ಹಾಯ್, ಹಲೋ, ನಮಸ್ತೆ. ನೋಡಿ, ಇವಾಗ ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ನೀವು ಯಾರಿಗೇನ ದುಡ್ಡು ಬಡ್ಡಿ ಕೊಟ್ಟಿರ್ತೀರಲ್ವ, ಅದು ವಾಪಸ್ ಬರಲ್ವ, ಎಷ್ಟೋ ವರ್ಷ ಆಗಿಬಿಟ್ಟಿರ್ತೈತಲ್ಲ, ಆವಾಗ ಈ ಗ್ರೀನ್ ಪೆನ್ನಿಲ್ ಕೆಚ್ ಪೆನ್ನಿಲಿಂದ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡು, one nine nine six two one one four seven ಈ ನಂಬರ್ ಬರ್ಕೊಂಡು ನೋಡಿ. ಸಾಯಂಕಾಲ ತಡಿ ದುಡ್ಡು ಬಂದೇ ಬರ್ತೈತೆ. ಅನುಮಾನ ಇಟ್ಕೊಂಡು ಬರ್ಕೋಬಾರ್ದು, ಬಂದೇ ಬರ್ತೈತೆ ಅಂತೇಳಿ ಬರ್ಕೋಬೇಕು. ಮತ್ತು ಇನ್ನೂ ಒಂದು ಹೇಳ್ತಾ ಇದ್ದೀನಿ ನೋಡಿ, ಇದು ಕೆಳಗೆ ಕಾಣಿಸ್ತಾ ಇದೆ ನೋಡಿ, ಈ number four four H Z. ಈ ನಂಬರ್ ಬರ್ಕೊಂಡ್ರೆ ಸೊಳ್ಳೆ ಕಚ್ಚಲ್ಲ ನೋಡಿ, ಪ್ರಯೋಗ ಮಾಡಿ ನೋಡಿ. ನಮ್ಮ ಸುತ್ತ ಇರೋರಿಗೆ ಕಚ್ತಾ ಇರುತ್ತೆ, ನಮಗೆ ಕಚ್ಚಾಗಲ್ಲ ಈ ನಂಬರ್ ಬರ್ಕೊಂಡ್ರೆ. ಟ್ರೈ ಮಾಡಿ ನೋಡಿ. ನನಗೆ ನಾನು ಟ್ರೈ ಮಾಡಿದ್ದೀನಿ, ನನಗೆ ದುಡ್ಡು ಬಂದಿದೆ. ಮತ್ತು ಈ ನಂಬರ್ ಬರ್ಕೊಂಡ್ರೆ ಸೊಳ್ಳೆ ಕೂಡ ಕಚ್ಚಾಗಲ್ಲ ನೋಡಿ, ಟ್ರೈ ಮಾಡಿ ನೋಡಿ. Thank you.